ಹಿಡಿದು ವಾದ ಮಾಡ್ಲಕತ್ತಿ ತಂಗಿ.
ಹೌದಲ್ಲಿಪ್ಪ.
ನಿನಗ ವಾದ ಪಾಳ್ಯದೊಳಗೆ ಹೇಳಿ ನೀನಿಂದ ತೆಲಿಯದು ಏನು ಒಲಿಯದು?
ಹೌದಾ? ಏನ್ ಚಾದ ಬೊಗಡದು?
ಪಾದಗಟ್ಟಿ ಪಾದಗಟ್ಟಿ ಅಂತ ಹೇಳ್ತಿ ತಂಗಿ. ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ.
ಸಮರ್ಪಣೆ ಮಾಡಿ.
ತಮ್ಮಗಳ ಕುಂದ್ರಿಯಪ್ಪ, ತಳಗ ಕುಂದ್ರಿ.
ಯೂಟ್ಯೂಬ್ ಚಾನಲ್ದವ್ರು ಯಾಕೋ?
ಬೀರು ಅಣ್ಣ.
ಏನ್ರಿಪ್ಪ?
ಸಭಾ ಹೆಂಗ ಕುತ್ತದಂದ್ರ,
ಹೆಂಗ ಕೂತದ್ರಿಪ್ಪ?
ಸೂರ್ಯನ ಬಿಸಿಲ
ಏನು ಸೂರ್ಯನ ಬಿಸಿಲ
ಬಡವನ ಮನಿ ಮ್ಯಾಗೂ ಅಟ್ಟೆ ಬೆಳಕು ಕೊಡ್ತದ, ಶ್ರೀಮಂತನ ಮನಿ ಮ್ಯಾಗೂ ಅಟ್ಟೆ ಬೆಳಕು ಕೊಡ್ತದ.
ಹೌದ್ ಹೌದಲ್ಲಿಪ್ಪ.
ಆ ರೀತಿ ಎರಡು ಮೇಲಿನ ಮೇಲೆ ಪ್ರೇಮವನ್ನ ಇಟ್ಟು ಸಭಾ ಎರಡು ಮೇಲಿನ ಹಾಡಿಕೆ ಕೇಳಕತ್ತೀರಿ ಪುಣ್ಯಾತ್ಮರೇ.
ಇಟ್ಟು ಹೌದ್ ಹೌದ್ರಿಪ್ಪ.
ನಮ್ಮ ಮುಗುಳ್ಯಾಳ ಗ್ರಾಮದ ತಂಗಿ ಸುಮಿತ್ರ.
ಹಾ ಹಾ, ಏನ್ ಮಾತಾಡಿದ್ರಿಪ್ಪ ಬಾಯಿಯವರು?
ಹಿಂದಿಂದ ಒಯ್ದ ಮುಂದ, ಮುಂದಿಂದ ತಂದ ಹಿಂದ
ಹಿಂದ
ಮಾತುಗಳನ್ನ ಮಾತನಾಡಿ ಒಂದು ಮಾತು ಹೇಳ ತಂಗಿ, ನೀವೆಲ್ಲರೂ ಕೇಳಿರಿ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಇವತ್ತ ನಿವಾಳಖೇಡ ಸಂತು ಅಣ್ಣನ ಜೋಡಿ
ಜೋಡಿ
ಒಂದರೆ ಪಾಯಿಂಟ್ ಪಾದ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ ಅಂತ ತಂಗಿ ಹೇಳ್ಯಾಳ.
ಹಿಂಗ ಚಾಲೆಂಜ್ ಮಾಡ್ಯಾರಿ, ಚಾಲೆಂಜ್.
ನಾಲ್ಕೇ ಮಂದಿ ಕೂತ್ರು ಸಭೆನೆ ಅಂದಾರ, 1000 ಮಂದಿ ಕೂತ್ರು
ಸಬಾರಿ ಅಂದಾರ.
ತಂಗಿ, ನಿನಗೊಂದು ವಾರ್ನಿಂಗ್ ಅದ.
ಏನ್ರಿಪ್ಪ ವಾರ್ನಿಂಗ್ ತಂಗಿಗೆ?
ಇದು ಒಂದೇ ವಿಷಯ ಅಲ್ಲ ಯವ್ವ.
ಹಾ.
ನೀ ನಿವಾಳಖೇಡ ಸಂತೂಗ ತಂಗಿಯಾಗಿ ಎಷ್ಟು ಜಲಮ ಹುಟ್ಟಿ ಬಂದ್ರು ಅಣ್ಣನ ಜೋಡಿ ನಿನ್ನ ವಿಷಯ
ಆಗುದಿಲ್ಲಪ್ಪ, ಆಗುದಿಲ್ಲ.
ಹೆಚ್ಚಾಲಕ್ಕ ಸಾಧ್ಯನೇ ಇಲ್ಲ. ಕತೆ ಹೇಳಿದ್ರೆ ಪುಣ್ಯಾತ್ಮರೇ ತಂಗಿ.
ಏನ್ ಹೇಳಿದ್ರಿಪ್ಪ?
ನಾವು ಹಾದ ಪಾಳ್ಯದೊಳಗ ಮಳಿ ಬರೋಣ ಸುಮ್ಮ ಸ್ವಲ್ಪ ಗಡಬಡಾಗಿತ್ತು.
ಹಾ.
ತಂಗಿ ಸಣ್ಣಕ್ಕೆದಾಳ, ನಾವೇ ಹೈರಾಣಾಗಿ ತಂಗಿಗೆ ಕಲಿಸೇವಿ, ಹೋಲಿ ಬಿಡುವತ್ತ ಬಿಡಣ.
ಹಾ.
ತಂಗಿ ಗುರುವಿಗೆ ತಿರುಮಂತ್ರ ಹಾಕ್ಲಕ್ಕ ಬರ್ಲಕತ್ತಾಳ.
ಹಾ ಹಾ.
ತಂಗಿ, ನೀ ತಿರುಮಂತ್ರ ಹಾಕಿದ್ರು ಹೊಳ್ಳಿ ಮರು ಮಂತ್ರ ಹಾಕ್ತಾ ನೀವು ಅಣ್ಣ.
ಹಾ.
ವಿಷಯ ಲಕ್ಷ್ಯ ಕೊಟ್ಟು ಕೇಳ್ರಿ ಪುಣ್ಯಾತ್ಮರೇ.
ಹಾ ಹಾ.
ಪಾದ ಅನ್ನೋದು ಹೆಂಗದ?
ಹೆಂಗ್ರಿಪ್ಪ?
ಹನಿ ಅನ್ನೋದು ಹೆಂಗದ?
ಹೆಂಗ್ರಿ?
ಅರ್ಜುನಿಗೆ ಊರೊಳಗ 10 ಅಂತಸ್ತು ಬಿಲ್ಡಿಂಗ್ ಕಟ್ಟು.
ಏನು 10 ಅನ್ಸೋದ್ ಬಿಲ್ಡಿಂಗ?
ಮೊದಲ ಪಾಯ ದುರಸ್ತ ಬೇಕು.
ಹಾ, ಮೊದಲು ಪಾಯ ಮೇನ್ ಬೇಕಲ್ರಿ.
ಹಂಗ ಹನಿ ಅನ್ನುವಂಥದ್ದು ಪಾಯ ಇದ್ದಂಗದ.
ಹೌದು ಹೌದು.
ನಿನ್ನ ಪಾದ ಅನ್ನುವಂಥದ್ದು ಮ್ಯಾಗ ಮೆಟ್ಟಿಲು ಪ್ಯಾಂಟುನಿಗೆ ಮನಿ ಇದ್ದಂಗ.
ಹಾ ಹಾ, ಮ್ಯಾಲ ಬಿಲ್ಡಿಂಗ್, ಮ್ಯಾಲ ಬಿಲ್ಡಿಂಗ್ ಮುಂದ್ ಮ್ಯಾಲ.
ಪಾದ ಶ್ರೇಷ್ಠ, ಪಾದ ಶ್ರೇಷ್ಠ ಅಂತ ಮುಂಜಾನೆ ಹಿಡಿದು ವಾದ ಮಾಡ್ಲಕತ್ತಿ ತಂಗಿ.
ಹೌದಲ್ಲಿಪ್ಪ.
ನಿನಗ ವಾದ ಪಾಳ್ಯದೊಳಗೆ ಹೇಳಿ ನೀನಿಂದ ತೆಲಿಯದು ಏನು ಒಲಿಯದು?
ಹೌದಾ? ಏನ್ ಚಾದ ಬೊಗಡದು?
ಪಾದಗಟ್ಟಿ ಪಾದಗಟ್ಟಿ ಅಂತ ಹೇಳ್ತಿ ತಂಗಿ.
ಹೌದಿಪ್ಪ, ಹೌದು.
ನಿನ್ನ ಪಾದಗಟ್ಟಿ ಗುಡಿ ಬಿಟ್ಟು ಹೊರಗದ, ಗುಡಿ ಒಳಗಿರ್ಲಿದು ನಿನ್ನ ತಲೆಯಾಗಿರ್ಲಿ ಮೊದಲ.
ಹೌದಾ?
ಏ ಗಪ್ರ ತಮ್ಮಗಳೇ,
ಏ ಹುಡುಗರ ಗಪ್ಪರ,
ನಿನ್ನ ಪಾದಗಟ್ಟಿ ಗುಡಿ ಒಳಗಿಲ್ಲ, ಗುಡಿ ಹೊರಗದ.
ಹಾ ಗುಡಿ ಹೊರಗದ. ಹೌದು.
ಇಲ್ಲೆಲ್ಲಾ ಹಿರಿಯರ ತೂಕ ಮಾಡ್ರಿ ಪುಣ್ಯಾತ್ಮರೇ ಮಾತಾ.
ಏನ್ರಿಪ್ಪ?
ಅತ್ರಿ ಋಷಿಯ ಮಡದಿ ಅನುಸೂಯಾದೇವಿ.
ಹೌದು.
ಯಾರು?
ಅತ್ರಿ ಋಷಿ.
ಮಡದಿ ಅನುಸೂಯಾದೇವಿ.
ಹೌದಿಪ್ಪ ಹೌದು.
ಆ ಕುರ್ಕುರಿ ಯಾಕೆ ಕೊಟ್ರಿ ಹುಡುಗರಿಗೆ? ಏ ಗಪ್ರ ತಮ್ಮಗಳೇ,
ಗಪ್ರಪ್ಪ ಗಪ್ರ.
ಅತ್ರಿ ಋಷಿಯ ಮಡದಿ ಅನುಸೂಯಾದೇವಿ.
ಹೌದು.
ಇಲ್ಲೇ ತಿಳಿತದ ತಂಗಿ ವಾದ ಹನ್ನಿ ಪಾದ ಹೆಚ್ಚು ಮಾಡೋದು ತಂಗಿದು.
ಹಾ ಹಾ
ಅತ್ರಿ ಋಷಿಯ ಮಡದಿ ಅನುಸೂಯಾದೇವಿ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಮಂದಿ ಭೂಮಿಗೆ ಬಂದಾಗ
ಹೌದಲ್ಪ. ಬಂದಾಗ
ಪತಿಯ ಪಾದವನ್ನು ತೊಳೆದು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಅವ್ರ ಮ್ಯಾಲ ಹೊಡೆದು
ಹೊಡಿದು
ಕೂಸು ಮಾಡಿ ಆಡಿಸಾಳ ಅಂತ ತಂಗಿ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರಿ.
ಹೇಳ್ಯಾರಿಪ್ಪ ಹೇಳ್ಯಾರು.
ತಂಗಿ ಬಹಳ ಶಾನೆ ಆಗ್ಯಾಳತ್ ಮಾಡಿದ್ದೇನ.
ಆಹಾ
ಇನ್ನ ತಂಗಿ ಬಹಳ ಹಿಂದೆ ಉಳ್ದಾಳ.
ನಾಟು ಓದ್ಕೊಂಡಿಲ್ರಿ ನಾ.
ಮೊದಲು ಏನಾಗ್ಯದ ತಂಗಿ, ಇಲ್ಲಿ ಇಲ್ಲಿದ ಬಿಡು, ನೀ ತುದ್ಯಾಂದ ಹೇಳಕತ್ತಿ, ಬಡ್ಡಿ ಮಾತು ಹೇಳ್ತೀನಿ ನಿನಗ.
ಹಾ ಹೇಳ್ರಲ್ಲ.
ಅತ್ರಿ ಋಷಿಗೆ ಅನುಸೂಯ ದೇವಿ ಹೆಂಡತಿಯಾಗಿ ಬರ್ಬೇಕಾಗಿತ್ತಂದ್ರ ಏನಾಗಿ?
ಹಾ ಹೆಂಡತಿಯಾಗಿ ಬರಬೇಕಾಗಿತ್ತಂದ್ರ.
ಹೆಂಡತಿಯಾಗಿ ಅವನ ಹೆಂಡತಿಯಾಗಿ ಬರ್ಬೇಕಾಗಿತ್ತಂದ್ರ ಲಗ್ನದೊಳಗ ಅತ್ರಿ ಋಷಿ ಮೊದಲ ಬಾಸಿಂಗ ಅನುಸೂಯ ದೇವಿ ಹನಿಗೆ ಕಟ್ಟ್ಯಾನ.
ಹೌದು. ಹೌದಾ.
ಅವಾಗ ಅವನ ಹೆಂಡತಿಯಾಗಿ ಪಾದ ಪೂಜೆ ಮಾಡ್ಲಕ್ಕ ಬಂದದ.
ಬಂದದ್ರಿಪ್ಪ ಬಂದದ.
ಮತ್ತ ಪಾದನಿಂದ ಅಟ್ಟು ಹೆಚ್ಚಿತ್ತಂದ್ರ ತಂಗಿ ಲಗ್ನದಾಗ ಬಾಸಿಂಗ್ ಒಯ್ದು ಹನಿಗೆ ಕಟ್ಟಬೇಕಾಗಿತ್ತು ನೋಡುನು,
ಹಾ ಹಾ ಪಾದಿ ಕಟ್ಟಬೇಕಾಗಿತ್ತು.
ಪಾದಿಗೆ ಕಟ್ಟಬೇಕಾಗಿತ್ತು.
ಹೌದು.
ಯಾವಾಗ ಶ್ರೇಷ್ಠ ಅದ?
ಹಣಿ ಶ್ರೇಷ್ಠ್ರಿ.
ಭೂಮಿ ಮ್ಯಾಗ ಎಷ್ಟೋ ಮಂದಿ ಹೆಣ್ಣು ಮಕ್ಕಳ ಲಗ್ನ ಮಾಡ್ತೇವೆ, ಮತ್ತ ಪಾದ ಶ್ರೇಷ್ಠ ಅಂತೇಳಿ ಬಾಸಿಂಗ್ ಒಯ್ದು ಕಾಲಿಗೆ ಕಟ್ಟ್ಯಾರ.
ಹೌದಲ್ಲ ಹೌದು.
ಇಲ್ಲಿತನ ಯಾರ್ರಿ ಒಬ್ರ್ರಿ
ಏ ಹೇ ಕಟ್ಟಿಲ್ರಿ, ಹಣಿಗೆ ಕಟ್ಟಬೇಕಲ್ರಿ.
ಬಾಸಿಂಗ ಹನಿಗೆ ಕಟ್ಟ್ಯಾರ.
ಹೌದು.
ಹೆಣ್ಣು ಮಕ್ಕಳು ಹನಿ ಮ್ಯಾಲ ಕುಂಕುಮ ಹಚ್ಕೋತಾರ, ಹನಿ ಮ್ಯಾಲ ಟಿಕಳ ಹಚ್ಕೋತಾರ, ಮತ್ತ ಕಾಲಿಗೆ ಟಿಕಳ ಹಚ್ಕೋಬೇಕಾಗಿತ್ತು.
ಹಾ ಹಚ್ಕೋತಾರ. ಹಾ ಹಣಿಗೆ ಬಿಟ್ಟು ಅವ್ರು ಹಚ್ಕೊಂಡಾರಲ್ರಿ.
ತಂಗಿ ನೀ ಇಲ್ಲಿ ಯಾರ ಜೋಡಿ ಬಂದಾಗ ಏನ್ರ ಮಾಡಿರ್ಬೇಕವ್ವ.
ಹೌದಾ.
ಆ ಇನ್ನೊಂದು ಮಾತು ಹೇಳ್ತಾಳ ತಂಗಿ.
ಏನ್ ಹೇಳ್ದಳ್ರಿಪ್ಪ ತಂಗಿ?
ಆ ಸಿರುಕನಹಳ್ಳಿ ಗ್ರಾಮದ ಸಕುಬಾಯಿ ತಂಗಿಗೆ ಆ ಹಬ್ಬಕ್ಕ ಕರಿಲಾಕ ಬಂದಿಲ್ಲಣ್ಣ, ಅದಕ್ಕೆ ಸಿಟ್ಟಿಗೇರಾಳ ತಂಗಿ ಅಂತ ಹೇಳಿ ನೀವೆಲ್ಲರೂ ಕೇಳಿರಿ.
ಹಾ ಹಾ ನಿನ್ನ ಮ್ಯಾಗಾಡಿ ಸಿಟ್ಟಿಗೆ ಬಂದಾಳತ್ತ.
ತಂಗಿ ಕರೆ ಹಾನಿ ಮಾಡಿ ಹೇಳು.
ಹಾ
ಒಂದು ಮಾತು ಹೇಳದ ತಂಗಿಗೆ.
ಏನ್ ಹೇಳಿದ್ರಿ?
ಲಗ್ನ ಆದ ಹಿಡಿದು ಏಸು ಸಲ ತಂಗಿಗೆ ಮನಿಗೆ ಕರ್ಕೊಂಡ್ ಬಂದದ.
ಹಾ
ಕರ್ಕೊಂಡ್ ಬಂದದಲ್ಲ.
ಹಾ, ನಾವೇ ಹೋಗಿವಲ್ರಿ.
ಏಸು ಸಲ ಸಂತು ಅಣ್ಣನ ಮನೆಗೆ ಬಂದಾಳ.
ಹಾ.
ಬಂದಾಗೊಮ್ಮೆ ಅರ್ಧ ತೊಲಿ ಬಂಗಾರ ಈ ತಂಗಿ ಹಣಕ್ಕೆ ಚಂದ ಮಾಡಿ ಹಚ್ಚಿಬಿಟ್ಟದ.
ಹೌದಾ? ಅಂದ್ರೆ ಹಿಂಗಾಗಿರ್ರಿ ನೀವು ಹಾಕಿ ಹಾಕಿ.
ಈ ಸರ ಕರಿಲಾಕ ಹೋದೆ, ಇನ್ನಾನು ಬಂಗಾರ ಬೇಡ್ತಾಳ, ಬಂಗಾರದೊಳಗೆ ಹುಚ್ಚದ ತಂಗಿ ದಿನಾನು.
ಹಾ. ಹೌದು.
ಅದ್ರ ಸಲಿಂದ ಸಟ್ಕೊಂಡ ನೀ ಬಂದಿಲ್ಲ.
ಹಾ.
ಒಂದು ಮಾತು ಹೇಳದ ಸಕ್ಕುಬಾಯಿಗೆ,
ಏನ್ ಹೇಳಿದ್ರಿಪ್ಪ ತಂಗಿಗೆ?
ಬಂಗಾರ ಉಟ್ಟುಕೊಂಡು ಬಡಿವಾರ ನಿನಗೆ ಯಾಕ ತಂಗಿ, ಬಡವರ ಒಡಲೋಳು ಬೆರಿಬೇಕ,
ಹೌದಾ?
ಬಡವರ ಒಡಿಲೋಳು ಬೆರಿಬೇಕ ನನ್ನ ತಂಗಿ, ಬಂಗಾರದ ಗುಣ ನಿನಗ ಬರಬೇಕ.
ಬರ್ಬೇಕು ಬರ್ಬೇಕು.
ಪಾದ ಶ್ರೇಷ್ಠ ಪಾದ ಶ್ರೇಷ್ಠ ಅಂತ ಇಲ್ಲಿವರೆಗೆ ವಾದ ಮಾಡಿ ತಂಗಿ.
ಹಾ.
ಅರ್ಧ ತಾಸು ಮ್ಯಾಲ 40 ನಿಮಿಷ ಮಾತನಾಡಿ.
ಮಾತಾಡಿರಿ.
ನಾ ಬಾಳ ನಿನ್ನಟ್ಟು ಮಾತಾಡೋದಿಲ್ಲ, ನಾಲ್ಕೇ ಮಾತಿನೊಳಗೆ ಒಂದೇ ಒಂದು ಮಾತು ಹೇಳೋದ, ಎಲ್ಲರೂ ತೂಕ ಮಾಡ್ರಿ.
ಹಾ, ಹೇಳ್ರಲ್ಲ.
ನಾವು ನಮಗ ಕಾಲದಾವು, ಕಾಲದಾವು, ನಮ್ಮ ಪಾದದಿಂದ ಎಷ್ಟೋ ಗುಡಿಗೆ ನಡ್ಕೋತ ಹೋಗ್ತೇವೆ.
ಏನು ಕಾಲದಾವು. ಹಾ, ಹೋಗ್ತೇವಲ್ರಿ.
ಎಷ್ಟೋ ದೇವ್ರ ಗುಡಿ ಮುಂದೆ ಪಾದಗಟ್ಟೆ ಆಗ್ಯಾವು.
ಹೌದು.
ಒಂದು ಮಾತಿದನ್ನ ಮುರಿದ ತಂಗಿ ಹೆಚ್ಚು ಮಾಡಕ್ಕಿದ್ರೆ ಅಂದ್ರೆ ಹೆಚ್ಚು ಮಾಡ್ಲಿ.
ಮಾಡ್ಲಿ ಅಲ್ರಿ, ಮಾಡ್ಲಿ.
ಕೂಸು ಹುಟ್ಟಿದ 5 ದಿನಕ್ಕ, ಎಷ್ಟು ದಿನಕ್ಕ?
ಹಾ. 5 ದಿನಕ್ಕ.
ಕೂಸು ತಾಯಿ ಗರ್ಭದಿಂದ ಭೂಮಿಗೆ ಹುಟ್ಟಿ ಬಂದಿಂದ 5ನೇ ದಿವಸಕ್ಕ ಶಟಿಗೆವು ಬಂದ ಹಣೆ ಬಾರ ಬರ್ದಾಳ.
ಹಾ.
ಹನಿ ಮ್ಯಾಲ,
ಏನು ಹಣಿಬಾರ ಹಣಿಬಾಗ
ಹನಿ ಮ್ಯಾಲ ಹಣೆ ಬಾರ ಏನು ಬರ್ದಾಳ?
ಏನತ್ರಿ?
ನಿನ್ನ ಪಾದ ಯಾವ ದೇವ್ರ ಗುಡಿಗೆ ಎಷ್ಟ್ ಸಲ ಹೋಗಿ ಬರ್ಬೇಕು, ಯಾರ ಪಾದ ಯಾವ ದೇವ್ರ ಗುಡಿ ಮುಂದೆ ಪಾದ ಗಟ್ಟಿ ಆಗಬೇಕು.
ಹಾ. ಆಗ್ಬೇಕು.
ಹುಟ್ಟಿಂದ ನನ್ನ ತಾಯಿ ಶೆಟ್ಟಿಗೆವು ಹಣೆ ಬಾರ ಬರ್ದಾಳ ಹನಿ ಮ್ಯಾಲ.
ಹೌದು, ಹೌದಲ್ಲ.
ಶೆಟ್ಟಿಗೆವು ಕಾಲಿನ ಮ್ಯಾಗ ಏನ್ರಿ ಹಣೆ ಬಾರ ಬರ್ದಾಳ ನನ್ನ ಪಾದಿನ ಮ್ಯಾಲ?
ಹಣಿ ಬರ್ರಿ, ಹಣಿ ಬಿಗೆ ಬರೋದು.
ಜಗತ್ತದೊಳಗ ಹನಿ ಅನ್ನುವಂಥದ್ದು ಬಹಳ ಶ್ರೇಷ್ಠದನ್ನುವಂತ ಮಾತನ್ನ ಹೇಳಿ ಆ ಹನಿದಿಂದ ಯಾರು ಹುಟ್ಟಿ ಬಂದಾರ ನಾವು ಒಬ್ಬರ ಹೆಸರು ಹೇಳ್ರಿ ಅಂತ ಹೇಳಿ ತಂಗಿ ಕೇಳ್ಯಾಳ.
ಹೌದು, ಬಹಳ ಶ್ರೇಷ್ಠ ಐತಿ. ಹೇಳಿ. ಹಾ.
ತಂಗಿ, ಬ್ರಹ್ಮದೇವನ ಹನಿದಿಂದ ರುದ್ರದೇವ ಹುಟ್ಟಿ ಬಂದಾನ.
ಏನು ರುದ್ರದೇವ?
ರುದ್ರದೇವ.
ಹೌದಲ್ಲಪ್ಪ.
ಇಲ್ಲೆಲ್ಲಾ ಹಾಲ ಮತ್ತ ಬಲ್ಲವ್ರದಿರಿ ಪುಣ್ಯಾತ್ಮರೇ, ಅರ್ಧ ತಾಸು ಮ್ಯಾಲ ಮಾತಾಡ್ಯಾಳ ತಂಗಿ.
ಹಾ.
ತಮಗೊಂದು ವಿಷಯ ಹೇಳೋದದ.
ಏನ್ ಹೇಳಿದ್ರಿಪ್ಪ?
ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ, ಯೋಗಿನಾದ ಅಮೋಘ ಸಿದ್ಧ, ಅಡಕೇಶ್ವರ ಋಷಿ ಅವತಾರದೊಳಗ ಕೈಲಾಸದೊಳಗ ಗುರುವಿನ ಸೇವೆ ಮಾಡುವಂತ ಸಮಯದೊಳಗ
ಹೌದಾ? ಹೌದಿಪ್ಪ. ಹಾ. ಸಮಯದೊಳಗ
ದಿನಂಪ್ರತಿ 1001 ಹೂವ ಗುರುವಿಗೆ ಏರಿಸಿ ಪೂಜೆ ಮಾಡ್ತಿದ್ದ.
ಏನು?
1001 ಹೂವ
ಹಾ, ಗುರುವಿಗೆ
ಗುರುವಿಗೆ ಏರಿಸಿ ಪೂಜೆ ಮಾಡ್ತಿದ್ದ.
ಹೌದಿಲ್ಲಪ್ಪ, ಹೌದು.
ಅದೇ ಪ್ರಕಾರ ಪೂಜೆ ಮಾಡುವಂತ ಸಮಯದೊಳಗ ಪುಣ್ಯಾತ್ಮರೇ, 1001 ಹೂವ ತಗೊಂಡು ಗುರು ಸೇವೆಗೆ ಬರಾಗ ಬುಟ್ಟಿ ಒಳಗಿಂದ ಒಂದೇ ಒಂದು ಹೂ ಜಾರಿ ತಳಗ ಬಿತ್ತು.
ಏನೈತ್ರಿ? ಹಾ. ತೆಳಗ್ ಬಿತ್ತು.
ಕಾಣಲಾರ್ದೆ ಅದ್ರ ಮ್ಯಾಗ ಪಾದ ಇಟ್ಟ.
ಇಟ್ರಿಪ್ಪ ಇಟ್ಟ.
ಏನಿಟ್ಟ?
ಪಾದ ಇಟ್ಟ.
ಕಾಣಲಾರ್ದೆ ಅದ್ರ ಮ್ಯಾಗ ಒಯ್ದು ತನ್ನ ಪಾದ ಇಟ್ಟ.
ಹೌದು.
ಪಾದ ಇಟ್ಟ ಅಂಶದ ಮುತ್ತೆ ಹೇಳ್ತಾನೆ ಅಡಕೇಶ್ವರ ಋಷಿ ಅವತಾರದಾಗ,
ಏನ್ ಹೇಳಿದ್ರಿಪ್ಪ ಅಂಶಿದ್ದ ಮುತ್ಯ?
ಈ ನನ್ನ ಕರ್ಮಗೇಡಿ ಪಾದ ಹೂವಿನ ಮ್ಯಾಲ ಕಾಲ ಇಟ್ಟತಲ್ಲ ಅಂತ ಹೇಳಿ ತಂದೊಂದು ಪಾದ ಕಡ್ಕೊಂಡ ಅರಿಕೇಶ್ವರ ಋಷಿ ಅವತಾರದೊಳಗ ಅಮೋಘ ಸಿದ್ಧ ಮುತ್ಯ ಪಾದ ಕಡ್ಕೊಂಡು ಹೂವಿನ ಬುಟ್ಟಿ ತಗೊಂಡ ಗುರುವಿನ ಮುಂದೆ ಹೋಗಿ ನಿಂತ.
ಹಾ ಹೇಳಿ ಹೌದಿಪ್ಪ ಹೌದು. ಹೌದು. ಹಾ
ಪಾದ ಹೆಚ್ಚತ್ತಂದ್ರ ಆವಾಗ ಗುರು ಹೇಳ್ಬೇಕಾಗಿತ್ತು, ಅಡಿಕೇಶ್ವರ ಋಷಿ ನಿನ್ನ ಪಾದ ಕಡ್ದಿಯಪ್ಪ, ಪಾದ ಬಾಳ ಹೆಚ್ಚದತ್ತ ಹೇಳ್ಯ ನಾನು.
ಹಾ ಹಾ ಏನ್ ಹೇಳಿಲ್ರಿ?
ಹಂಗ ಹೇಳಲಿಲ್ಲ ಗುರುಗೌರಿ ಸೋಮಲಿಂಗ.
ಏನ್ ಹೇಳಿದ್ರಿಪ್ಪ ಸೋಮಲಿಂಗ?
ಎಲ್ಲೋ ಶಿಷ್ಯ ಅಡಿಕೇಶ್ವರ ಋಷಿ 1001 ಹೂವ ತಂದ ಪೂಜೆ ಮಾಡ್ತಿದ್ದಿ.
ಹಾ ಹಾ
1000 ಮ್ಯಾಗ ಒಂದನೇ ಹೂ ಎಲ್ಲಿ ಅದೋ ಮಗನ ಅಂತ ಕೇಳ್ಯಾನ.
ಹಾ ಕೇಳ್ದಲ್ರಿಪ್ಪ.
ಮತ್ತ ಪಾದ ಹೆಚ್ಚಿತ್ತಂದ್ರ ಪಾದ ತುಳ್ದಾನ, ಪಾದ ಕಡ್ಕೊಂಡಾನ, ಸ್ವೀಕಾರ ಮಾಡ್ಬೇಕಾಗಿತ್ತು.
ಹಾ ಹಾ
1001ನೇ ಹೂ ಎಲ್ಲಿ ಅದ ಮಗನ ಅಂತ ಕೇಳಿದಾಗ ಅವಾಗ ಅಡಿಕೇಶ್ವರ ಋಷಿ ನಂದು ಪಾಪ ಆಗ್ಯದ ತಿಳ್ಕೊಂಡು, ಯಪ್ಪ 1001ನೇ ಹೂವ ನನ್ನ ರುಂಡ ನಿನಗೆ ಕಡ್ದು ಕೊಡ್ತೀನಿ ತಿಳ್ಕೊಂಡು ತನ್ನ ಚೆಂಡ ಕಡ್ದು ಗುರುವಿನ ಪಾದಿಗಿಟ್ಟ.
ಹೌದು. ತಿಳ್ಕೊಂಡು ಹಾ ಹೌದಲ್ಪ ಹೌದು.
ಏನ್ ಮಾಡ್ದ?
ತನ್ನ ಚೆಂಡ ಕಡ್ದು
ತನ್ನ ಚೆಂಡ ಕಡದ ಗುರುವಿನ ಪಾದಿಗಿಟ್ಟ.
ಇಟ್ರಿಪ್ಪ ಇಟ್ಟ.
ರುಂಡದೊಳಗ ನನ್ನ ಹನಿಯದ.
ಹಾ
ಆವಾಗ ಗುರುಗೌರಿ ಸೋಮಲಿಂಗ ಮುತ್ಯ ಅಮೋಘ ಸಿದ್ಧಗ ಆಶೀರ್ವಾದ ಮಾಡ್ದ.
ಏನತ್ರಿ?
ಎಲ್ಲೋ ಅಮೋಘ ಸಿದ್ಧನೇ, ಯಾವಾಗ ನನ್ನ ಸಲುವಾಗಿ ನಿನ್ನ ರುಂಡ ಕಡ್ಕೊಂಡಿ ಅಂದ್ರ ನಿನ್ನ ಪಾದ ಪಾದಗಟ್ಟೆ ಆಗಲಿ, ನಿನ್ನ ಶರೀರ ಗುಡಿ ಮುಂದೆ ಮಾಲಗಂಬಾಲಿ, ನಿನ್ನ ಹನಿ ಪಲ್ಲಕ್ಕಿ ಒಳಗ ಮೂರ್ತಿಯಾಗಿ ಮೆರೀಲಿ ಅಂತ ಆಶೀರ್ವಾದ ಮಾಡ್ಯಾನ.
ಹೌದಾ? ಹಾ ಹೌದಾ? ಹೌದಾ? ಹೌದಾ?
ಈ ಸದ್ದ ದೇವ್ರ ಪಾಲಿಗೆ ಹೋತಾವು.
ಹಾ ಹೋತಲ್ರಿ ದೇವ್ರ ಪಾಲ್ಕಿ.
ದೇವರ ಪಾಲಿಕೆ ಒಳಗ ತಂಗಿ ನನ್ನ ಹನಿ ಇಟ್ಟು ದೇವ್ರ ಪಾಲಿಕೆ ಮೆರವಣಿಗೆ ಮಾಡ್ತಾರೋ?
ಏನು ಪಾದಿಟ್ಟು ಮಾಡ್ತಾರೋ?
ನಿನ್ನ ಪಾದ ಹೆಚ್ಚಿತ್ತಂದ್ರೆ ದೇವ್ರ ಪಾಲಿಕೆ ಒಳಗ ನಿನ್ನ ಪಾದಿಟ್ಟು ಮೆರವಣಿಗೆ ಮಾಡ್ತಾರ. ಇದು ಒಂದೇ ಹೇಳ ತಂಗಿನಿ.
ಹೌದಾ?
ಸುಮ್ಮನೆ ಹೋಲಿ ಬಿಡು ತಂಗಿ, ನನ್ನ ಅನ್ನಿಗೆ ತಿರುಮಂತ್ರ ಹಾಕ್ಲಕ್ಕ ಬರ್ಲಾಗತ್ತಾಳ.
ಹಾ ಹಾ
ಜಗತ್ತದೊಳಗ ಇದ್ರ ಮ್ಯಾಲ ಏನಾರ ಮಾತಾಡ್ತಿದ್ರ ಮಾತಾಡ ತಂಗಿ.
ಹೌದಿಪ್ಪ. ಹೌದು.
ನಿನ್ನ ಯಾವ ಪಾದ ಯಾವ ದುರಿ ಗುಡಿಗೆ ಹೋಗಿ ಬರಬೇಕು, ನೀ ಅತ್ತಿ ಮನಿ ಸೊಸೆಯಾಗಿ ಯಾರ ಮನಿ ಒಳಗ ನಿನ್ನ ಪಾದ ಇಡಬೇಕು.
ಹಾ ಇಡಬೇಕು.
ಹುಟ್ಟಿದ 5 ದಿನಕ್ಕ ನನ್ನ ಶೆಟ್ಟಿಗೆ ಬಂದು ಹನಿ ಮ್ಯಾಲ ಹಣೆ ಬರ ಬರ್ದಾಳ.
ಹಾ ಹೌದು
ಆ ಹನಿ ಮ್ಯಾಲ ಹಣೆ ಬರ ಬರ್ದಂಗ ನಿನ್ನ ಪಾದ ತಿರುಗಾಡ್ತದ ಪುಣ್ಯಾತ್ಮರೇ ಜಗತ್ತದೊಳಗ.
ಹೌದು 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 ಹೌದು.
ಆ ಹನಿ ಮ್ಯಾಲ ಹಣೆ ಬರ ಹೆಂಗ ಬರ್ದಾಳ, ಅದ್ರ ಪ್ರಕಾರ ನಿನ್ನ ಪಾದ ಇಲ್ಲಿ ಕೆಲಸ ಮಾಡ್ಯದನ್ನುವಂತ ಮಾತನ್ನ ಹೇಳಿ ಇನ್ನು ತಂಗಿಗೊಂದು ಮಾತು ಕೇಳಿದ್ದೇವು ನಾವು.
ಹಾ ಹೇಳಿ. ಕೇಳಿದೇವಲ್ರಿಪ್ಪ.
ಮಾಳಿಂಗರಾಯ ಲಾಯವನ ಮೂಗುತಿ ಹಂಗ ಮಾಯಿ ಮಾಡ್ದ.
ಹಾ, ಮಾಯಿ ಮಾಡ್ದ.
ಅದೇ ಪ್ರಕಾರ ಬೀರದೇವರು ಒಬ್ಬರ ಮೂಗುತಿ ನುಂಗ್ಯಾನ.
ನುಂಗ್ಯಾನ.
ಯಾರ ಮೂಗುತಿ ನುಂಗ್ಯಾನ ಅಂದಾಗ ತಂಗಿ ಒಂದು ಮಾತು ಹೇಳಿದಳು.
ಏನ್ ಹೇಳಿದ್ರಿಪ್ಪ ತಂಗಿ ಮಾತಾ?
ನಿಂಬಾಳ ಗುಡ್ಡದಾಗ
ಏನೋ ನಿಂಬಾಳ ಗುಡ್ದಾಗ
ಮಾಳಮ್ಮ ಅನ್ನುವಂತ ಹೆಣ್ಣು ಮಗಳದ ನುಂಗ್ಯಾನ ಅನ್ನುವಂತ ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಇಲ್ಲೆಲ್ಲ ಹಿರಿಯರದ್ರ ನಿಮಗ್ ಗೊತ್ತಾಗ್ತದ.
ಹಾ, ಗೊತ್ತಾಗ್ತದ.
ಬೀರಪ್ಪ ಲಿಂಬಾಳ ಗುಡ್ಡಕ್ಕೆ ಬಂದಾನೋ ಇಲ್ಲೋ ಅನ್ನೋದೇ ಗೊತ್ತಾಗ್ತದ ನಿಮಗ.
ಹೌದು ಹೌದು.
ಲಿಂಬಾಳ ಗುಡ್ಡಕ್ಕೆ ಬಂದವ ಮಾಳಪ್ಪ.
ಮಾಳಪ್ಪ ಅಂದ್ರೆ ಹುಲಿ ಹಾಲು ತರ್ಲಾಕ.
ಬೀರದೇವ್ರು ಲಿಂಬಾಳ ಗುಡ್ಡಕ್ಕೆ ಬಂದಾನ ಆ ತಂಗಿ.
ಹಾ.
ಇನ್ನು ನಮ್ಗೊಂದು ಕೇಳ ತಂಗಿ.
ಏನ್ರಿಪ್ಪ?
ಯಾವ ಅದೇ ಶ್ರೀ ಗುರು ಬೀರದೇವರಿಗೆ ಒಬ್ಬಕ್ಕೆ ಹಾಲ ಮತ್ತದ ಹೆಣ್ಣು ಮಗಳ ಮುದ್ದಿ ಕೊಟ್ಟಾಳ.
ಹಾ. ಹಾ.
ಬೀರಣ್ಣ ದೇವರು ಕುರಿ ಹೊಡ್ಕೊಂಡ್ ಬರಾಕ ನರಿ ಬತ್ತು ಹೋಗೋಣ ಇದ್ರ ನರಿ ಬೆನ್ನ ಹತ್ತಿ ಹೋದ.
ಹಾ. ಹೋದ.
ಆ ಮುದ್ದಿ ಬಂದ ಕಿಶಂದ್ರ ನಾಯಿ ತಿಂದದ.
ನಾಯಿ ತಿಂದಾದ.
ಹಾಲ ಮತ್ತದೊಳಗ ಬೀರಪ್ಪಗ ಮುದ್ದಿ ಕೊಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಯಾರನ್ನುವಂತ ಮಾತು ತಂಗಿ ಕೇಳ ಪುಣ್ಯಾತ್ಮರೇ.
ಹಾ. ಕೇಳ್ರಿಪ್ಪ.
ಹಾಲ ಮತ್ತದ ಕುಸುಮಮ್ಮ ಅನ್ನುವಂತ ಹೆಣ್ಣು ಮಗಳ ಬೀರಪ್ಪಗ ಮುದ್ದಿ ಕೊಟ್ಟಾಳ.
ಏನು?
ಹಾಲ ಮತ್ತದ ಕುಸುಮಮ್ಮ ಅನ್ನುವಂತ ಹೆಣ್ಣು ಮಗಳು ಬೀರದೇವರಿಗೆ ಮುದ್ದಿ ಕೊಟ್ಟಾಳ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತುಗಳನ್ನ ಮಾತನಾಡ್ಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡುಕಿನ ಮೊದಲ ಇನ್ನ ಒಂದು ಮಾತ.
ಹಾ. ಹೇಳಿ. ಹಾ. ಏನ್ರಿಪ್ಪ? ಏನ್ರಿಪ್ಪ?
ಹಾಲ ಮತ್ತದೊಳಗ ಪೂಜಾರಿ ಹಗಲಿಗೆ ಕಂಬಳಿ ಹಾಕೊಂಡು ಬಂದಪ್ಪ ಅಂತಂದ್ರ ಹನಿಗೆ ಭಂಡಾರಸ್ತಾನ.
ಹಾಕೊಂಡು ಹಾ, ಹಣಿಗೆ ಬಂಡಾರ ಹಸ್ತಾನ್ರಿಪ್ಪ.
ಹನಿಗೆ ಹಾಲ ಮತದೊಳಗಾಲಿ ಯಾವುದೇ ಧರ್ಮದೊಳಗಾಲಿ ಗುರುವ ಹಿರಿಯರು ತಾಯಿ ತಂದೆಯರು ಮೂರು ಬಳ್ಳಿ ವಿಭೂತಿ ತಮ್ಮ ಹನಿ ಮೇಲೆ ಧಾರಣ ಮಾಡ್ತಾರ ಪುಣ್ಯಾತ್ಮರಿ.
ಬಂಡಾರ ಹಸ್ತಾನ. ಹಾ. ಹೌದ್. ಹೌದ್ ಹೌದಲ್ರಿಪ್ಪ.
ಯಾಕ್ರಿ ಅವ ಮಾಡ್ತಾರಲ್ರಿ?
ಹಾ, ಮಾಡ್ತಾರ್ರಿ.
ನಮ್ಮ ಅವುಗಳು ಕೂತಾರ ಒಟ್ಟರು ಹನಿ ಮೇಲೆ ನೋಡು, ಭಂಡಾರ ಕುಂಕುಮ ಹನಿ ಮ್ಯಾಗ ಕಾಣ್ತದ.
ಹಣಿಮಿಗಾದ್ರಿಪ್ಪ.
ಜಗತ್ತದೊಳಗ ಹನಿ ಅನ್ನುವಂಥದ್ದು
ಬಹಳ ಶ್ರೇಷ್ಠ ಐತಿ ತಂಗಿ.
ಬಹಳ ಶ್ರೇಷ್ಠದ.
ಹೌದು.
ನಿನ್ನ ಪಾದ ಏನೇ ಕೆಲಸ ಮಾಡಿದ್ರು ಆ ಶೆಟ್ಗೆವ ಹನಿ ಮೇಲೆ ಹೆಂಗ ಹಣೆ ಬರ್ದಾಳ ಅದ್ರ ಪ್ರಕಾರ ಪಾತ್ರ ಮಾಡ್ತಾರೆ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಒಂದು ಸಣ್ಣ ಚಾಲ ಅಂತ ಕಾರ್ಯಕ್ರಮ ಮಂಗಳ ಮಾಡೋಣ.
ಹಾ. ಹಂಗ ಹೇಳಿ ಹೌದು. ಹಾಡಿ. ಹೌದೌದೌದು.